ನಮಸ್ಕಾರ. ಆಸೀಸ್ ವಿರುದ್ಧ ಭಾರತ ಎರಡನೇ ಏಕದಿನ ಪಂದ್ಯ ಸೋತ ಬಳಿಕ ಕೋಪಗೊಂಡರು Shubman Gill. ಸರಣಿ ಸೋಲಿಗೆ ತಿಳಿಸಿದರು ಅಸಲಿ ಕಾರಣ. ಕೊಹ್ಲಿ ಮತ್ತು ರೋಹಿತ್ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಆಸೀಸ್ ವಿರುದ್ಧ ಭಾರತ ಎರಡನೇ ಏಕದಿನ ಪಂದ್ಯ ಸೋತ ಬಳಿಕ Shubman Gill ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನಿಮ್ಮ ಪ್ರಕಾರ Shubman Gill ಹಾಗೂ Rohit Sharma ಇವರಿಬ್ಬರಲ್ಲಿ ಟೀಮ್ ಇಂಡಿಯಾದ ಬೆಸ್ಟ್ ಕ್ಯಾಪ್ಟನ್ ಯಾರು ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಕಾಂಗಾರು ನಾಡಿನಲ್ಲಿ ಗಿಲ್ ಯುಗಾರಂಭ ಮಾಡಬೇಕು ಎಂದುಕೊಂಡಿದ್ದ ಟೀಮ್ ಇಂಡಿಯಾದ ಮ್ಯಾನೇಜ್ಮೆಂಟ್ನ ಲೆಕ್ಕಾಚಾರಗಳೆಲ್ಲ ಇದೀಗ ಬುಡಮೇಲು ಆಗಿವೆ ಸ್ನೇಹಿತರೆ. ಆಸೀಸ್ ವಿರುದ್ಧ ನಡೆದ 3 ಪಂದ್ಯಗಳ ಏಕದಿನ ಸರಣಿಯ ಎರಡನೇ ಪಂದ್ಯದಲ್ಲಿಯೂ ಭಾರತ ತಂಡ ನೀರಸ ಪ್ರದರ್ಶನ ನೀಡಿ 2 ವಿಕೆಟ್ಗಳ ಹೀನಾಯ ಸೋಲು ಕಂಡಿದೆ. ಈ ಮುಖ್ಯವಾಗಿ ಇನ್ನೊಂದು ಪಂದ್ಯ ಬಾಕಿ ಇರುವಾಗಲೇ ಗಿಲ್ ಪಡೆ ಏಕದಿನ ಸರಣಿಯನ್ನ ಕೈಚೆಲ್ಲಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ಅಡಿಲೇಡ್ನ ಓವಲ್ ಅಂಗಳದಲ್ಲಿ ಆರಂಭವಾದ ಇಂದಿನ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ನಿಗದಿತ 50 ಓವರ್ಗಳಲ್ಲಿ 264 ರನ್ ಕಲೆ ಹಾಕಿತು. ಅದು 9 ವಿಕೆಟ್ ಕಳೆದುಕೊಂಡು ಸ್ನೇಹಿತರೆ. Team india ತಂಡದ ಪರ ಮಾಜಿ ನಾಯಕ Rohit Sharma 97 ಎಸೆತಗಳಿಂದ 73 ರನ್ ಹಾಗೂ Shreyas Iyer 61 ರನ್ ಮತ್ತು Axar Patel 40 ರನ್ಗಳ ಕೊಡುಗೆ ನೀಡಿದರು. ಈ ಮೂಲಕವಾಗಿ ಇವರು ಮೂವರು ಟಾಪ್ 3 ಸ್ಕೋರರ್ ಎನಿಸಿಕೊಂಡರು. ಅತ್ತ ಆಡಮ್ ಜಾಂಪಾ 4 ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು 265 ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತ ಆಸೀಸ್ ತಂಡಕ್ಕೆ ಭಾರತೀಯ ಬೌಲರ್ಗಳು ಕಾಟ ನೀಡಿದರಾದರೂ ಕೂಡ ಮ್ಯಾಥ್ಯೂ ಶಾರ್ಟ್ ಹಾಗೂ ಕೊನಾಲೆರವರ ತಲಾ ಅರ್ಧಶತಕಗಳ ನೆರವಿನಿಂದಾಗಿ ಆಸ್ಟ್ರೇಲಿಯಾ ತಂಡ 46.2 ಓವರ್ಗಳಲ್ಲಿ 8 ವಿಕೆಟ್ ಕಳೆದುಕೊಂಡು ಸುಲಭವಾಗಿ ಚೇಸ್ ಮಾಡಿತು ಸ್ನೇಹಿತರೆ. ಇನ್ನು ಕೊನಾಲೆ ಹಾಗೂ ಆಡಮ್ ಜಾಂಪಾ ಗೆಲುವಿನ ರೂವಾರಿಗಳಾಗಿ ಕೊನೆಯಲ್ಲಿ ಕಾಣಿಸಿಕೊಂಡರು. ಇದರೊಂದಿಗೆ ಆಸ್ಟ್ರೇಲಿಯಾ ತಂಡ ಈ ಪಂದ್ಯದಲ್ಲಿ 2 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಸರಣಿಯನ್ನ 2-0 ಅಂತರದಿಂದ ಗೆದ್ದುಕೊಂಡಿದೆ, ಅದು ಕೂಡ ತವರಿನಲ್ಲಿ. ಇನ್ನು ಇತ್ತ Team india ತಂಡದ ಪರ Arshadeep Singh, ಹರ್ಷಿತ್ ರಾಣಾ ಹಾಗೂ ವಾಷಿಂಗ್ಟನ್ ಸುಂದರ್ ತಲಾ 2-2 ವಿಕೆಟ್ ಪಡೆದುಕೊಂಡರು. ಆದಾಗ್ಯೂ ಅದು ವಿನ್ನಿಂಗ್ ಕಾಸ್ನಲ್ಲಿ ಬಂದಿರಲಿಲ್ಲ. ಇನ್ನು ಇದೀಗ ಭಾರತ ಸರಣಿ ಸೋತ ಬಳಿಕ ಮಾತನಾಡಿದ ತಂಡದ ನಾಯಕ Shubman Gill ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಈ ರೀತಿಯಾಗಿ ತಿಳಿಸಿದರು. ಆಸೀಸ್ ವಿರುದ್ಧದ ಈ ಸರಣಿ ಸೋಲನ್ನ ಜೀರ್ಣಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಬೋರ್ಡ್ ಮೇಲೆ ಒಂದೊಳ್ಳೆ ಟಾರ್ಗೆಟ್ ಇತ್ತು. ಆದಾಗ್ಯೂ ಈ ಟಾರ್ಗೆಟ್ ಅನ್ನ ನಮ್ಮ ಬೌಲರ್ಗಳು ಡಿಫೆಂಡ್ ಮಾಡಿಕೊಳ್ಳಬಹುದಾಗಿತ್ತು. ಆದಾಗ್ಯೂ ಪಿಚ್ ಹೆಚ್ಚು ನಮ್ಮನ್ನ ಸಹಕರಿಸಿರಲಿಲ್ಲ. ಆರಂಭದಲ್ಲಿ ಬ್ಯಾಟ್ಸ್ಮನ್ಗಳಿಗೆ ಕಾಟ ನೀಡುತ್ತಿತ್ತು. ಅಲ್ಲದೆ ಅಂಡರ್ ಲೈಟ್ಸ್ ನಲ್ಲಿ ಬ್ಯಾಟ್ಗೆ ಬಾಲ್ ಸುಲಭವಾಗಿ ಬರುತ್ತಿತ್ತು. ಇದೇ ಕಾರಣದಿಂದಾಗಿ ಈ ಪಂದ್ಯವನ್ನ ನಾವು ಸೋತೆವು ಹಾಗೂ ಕಳೆದ 2 ಪಂದ್ಯಗಳಲ್ಲಿಯೂ ಟಾಸ್ ಸೋತಿರುವುದೇ ಸರಣಿ ಸೋಲಿಗೆ ಪ್ರಮುಖ ಕಾರಣವಾಯಿತು ಎಂದು ಗಿಲ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆದರೂ ಕೂಡ ಕೆಲ ಪಾಸಿಟಿವ್ ಅಂಶಗಳನ್ನ ಕೊಂಡೊಯ್ಯಲಿದ್ದೇವೆ. Rohit Sharma ಹಾಗೂ Shreyas Iyer ಆಡಿದ ರೀತಿ ನಿಜಕ್ಕೂ ಅದ್ಭುತವಾಗಿತ್ತು. ಮುಂಬರುವ ಪಂದ್ಯಗಳಲ್ಲಿಯೂ ಅವರು ಅದೇ ರೀತಿಯಾದ ಆಟವನ್ನು ಆಡಲಿ ಎಂಬುದೇ ಆಶಿಸುತ್ತೇನೆ ಎಂದು ಗಿಲ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆದಾಗ್ಯೂ ಡೆತ್ ಓವರ್ನಲ್ಲಿ ನಾವು ಪರಿಣಾಮಕಾರಿಯಾಗಿ ಬ್ಯಾಟ್ ಬೀಸಿರಲಿಲ್ಲ. ಕೊನೆ ಹಂತದಲ್ಲಿ ಒಂದಿಷ್ಟು ರನ್ಗಳು ಬಾರಿಸಿದ್ದರೆ ಪಂದ್ಯದ ಫಲಿತಾಂಶ ಬೇರೆವೇ ಆಗುತ್ತಿತ್ತು. ಆದಾಗ್ಯೂ ನಾಯಕನಾಗಿ ಸೋಲಿನೊಂದಿಗೆ ಸರಣಿಯನ್ನ ಆರಂಭಿಸಿರುವುದು ನಿಜಕ್ಕೂ ನಿರಾಸೆ ತರಿಸಿದೆ ಎಂದು ಭಾವುಕರಾಗಿ ಶುಭ್ಮನ್ ಹೇಳಿದ್ದಾರೆ. ಆದರೂ ಕಮ್ಬ್ಯಾಕ್ ಮಾಡಲಿದ್ದೇವೆ ಎಂದು ಗಿಲ್ ತಿಳಿಸಿದರು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.